ಎಲ್ರಿಗೂ ನಮಸ್ಕಾರ. ಈ ಹೂವಿನ ಗಿಡ ಮನೆಯಲ್ಲಿದ್ದರೆ ನಿಮ್ಮ ಸಮಸ್ಯೆ ಅರ್ಧದಷ್ಟು ನಿವಾರಣೆ ಆದಂತೆ. ಇದು ಸಂಪತ್ತನ್ನು ದುಪ್ಪಟ್ಟು ಮಾಡುತ್ತದೆ. ದೇವರ ಪೂಜೆಗೆ ಹೆಚ್ಚು ಬಳಕೆಯಾಗುವ ಈ ಹೂವು ಇಂದು ದೇವಾದಿ ದೇವತೆಗಳ ನೆಚ್ಚಿನ ಹೂವಾಗಿದೆ. ಇದು ನಿಮ್ಮ ಮನೆಯಲ್ಲಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರವಾಗಿಸುತ್ತದೆ. ಗಾಢ ಹಳದಿ ಹಾಗೂ ಕಿತ್ತಳೆ ಬಣ್ಣದಲ್ಲಿ ದೊರೆಯುವ ಆಕರ್ಷಕ ಹೂವಾದ ಚೆಂಡು ಹೂವು ಹೆಚ್ಚಾಗಿ ಹಬ್ಬ ಹರಿದಿನಗಳು, ಪೂಜೆ ಪುನಸ್ಕಾರಗಳ ಸಮಯದಲ್ಲಿ ವ್ಯಾಪಕವಾಗಿ ಬಳಕೆಯಲ್ಲಿದೆ. ದೇವರ ಪೂಜೆಗೆ ಹೆಚ್ಚು ಬಳಕೆಯಾಗುವ ಈ ಹೂವು ಇಂದು ದೇವಾದಿ ದೇವತೆಗಳ ಮೆಚ್ಚಿನ ಹೂವಾಗಿ ಕೂಡ ಸ್ಥಾನ ಪಡೆದುಕೊಂಡಿದೆ. ಚೆಂಡು ಹೂವು ಅಥವಾ ಗೋಂದಾಪುಲ್ ಎಂದು ಕರೆಯಿಸಿಕೊಳ್ಳುವ ಈ ಹೂವು ತನ್ನ ಸುಗಂಧಕ್ಕೂ ಹೆಸರುವಾಸಿಯಾಗಿದೆ. ದೈವಿಕ ಹೂಗಳನ್ನು ಮನೆಯಲ್ಲಿ ಇಡುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಹೆಚ್ಚಾಗುತ್ತದೆ ಮತ್ತು ಮನೆಗೆ ದೈವತ್ವವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ದೇವತೆಗಳ ಆಶೀರ್ವಾದದಿಂದ ಪ್ರತಿಯೊಬ್ಬರು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯೊಂದಿಗೆ ಆರೋಗ್ಯಕರ ಮತ್ತು ಸಂತೋಷವಾಗಿರಬಹುದು ಎಂದು ನಂಬಲಾಗಿದೆ. ಈ ಹೂವನ್ನು ಪೂಜಾ ಕೋಣೆಯಲ್ಲಿ ಇಟ್ಟರೆ ಅದು ದೇವರನ್ನು ಸಂಮೋಹನಿಸುವ ಶಕ್ತಿಯನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ರಾತ್ರಿಯಲ್ಲಿ ಅರಳುವ ಮತ್ತು ಬೆಳಗ್ಗೆ ಒಣಗುವ ಹವಳದ ಹೂವು ರಾತ್ರಿಯಿಡೀ ಒಳ್ಳೆಯ ಆಲೋಚನೆಗಳನ್ನು ಹರಡುತ್ತದೆ. ಹವಳದ ಹೂವು ಸೋಂಕನ್ನು ಗುಣಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಪಾರಿಜಾತ ಹೂ, ಇದನ್ನು ದೇವಲೋಕತುಮಲರ್ ಎಂದು ಕರೆಯಲ್ಪಡುತ್ತದೆ. ಪಾರಿಜಾತ ಹೂವನ್ನು ವಿಷ್ಣುವಿನ ನೆಚ್ಚಿನ ಹೂವೆಂದು ಪರಿಗಣಿಸಲಾಗಿದೆ. ಇದನ್ನು ಮನೆಯಲ್ಲಿ ಇಡುವುದರಿಂದ ಹೆಚ್ಚಿನ ಸಂಪತ್ತು ಬರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಮನೋರಂಜಿತಂ ಹೂವು, ಈ ಹೂವನ್ನು ವ್ಯಾಪಾರದ ಸ್ಥಳದಲ್ಲಿ ಇಡುವುದರಿಂದ ವ್ಯವಹಾರದಲ್ಲಿ ಉತ್ತಮ ಲಾಭ ಮತ್ತು ಪ್ರಗತಿಯನ್ನು ತರುತ್ತದೆ. ಈ ಹೂವಿನಿಂದ ಸಾಲದ ಸಮಸ್ಯೆ ಬಗೆಹರಿಯಲಿದೆ ಎಂದು ಅಗೋಚರ ಶತ್ರುಗಳನ್ನು ಸಹ ನಾಶಪಡಿಸುತ್ತದೆ. ಈ ಹೂವನ್ನು ಮನೆಯಲ್ಲಿ ಇಡುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಆರೋಗ್ಯ ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಶೆನ್ಬಗಂ ಹೂವು, ಶುಕ್ರನ ಅಂಶವಾದ ಶೆನ್ಬಗ ಹೂವನ್ನು ನೀವು ಮನೆಯಲ್ಲಿ ಇಟ್ಟರೆ ನೀವು ಆರಾಮದಾಯಕ ಜೀವನವನ್ನು ಪಡೆಯುತ್ತೀರಿ. ಅದೃಷ್ಟವಿದ್ದರೆ ಮಾತ್ರ ಈ ಸಸ್ಯವು ಮನೆಯಲ್ಲಿ ಬೆಳೆಯುತ್ತದೆ ಎಂದು ಹೇಳಲಾಗುತ್ತದೆ. ಶುಕ್ರವಾರದಂದು ಈ ಹೂವನ್ನು ಮಹಾಲಕ್ಷ್ಮೀ ದೇವಿಗೆ ಪೂಜಿಸಿದರೆ ಮಹಾಲಕ್ಷ್ಮೀ ದೇವಿಯ ಸಂಪೂರ್ಣ ಆಶೀರ್ವಾದ ಪಡೆಯುತ್ತಾರೆ ಎಂದು ನಮ್ಮ ಗ್ರಂಥಗಳಲ್ಲಿ ಹೇಳಲಾಗಿದೆ. ಬ್ರಹ್ಮಕಮಲ ಹೂವು, ಬ್ರಹ್ಮದೇವರು ಬ್ರಹ್ಮಕಮಲ ಹೂವಿನ ಮೇಲೆ ತಪಸ್ಸು ಮಾಡುತ್ತಿದ್ದಾನೆ ಎಂದು ಹೇಳಲಾಗುತ್ತದೆ. ಇದನ್ನು ಬ್ರಹ್ಮನ ಒಂದು ಅಂಶ ಮತ್ತು ಮತ್ತೊಂದು ರೂಪವೆಂದು ಪರಿಗಣಿಸಲಾಗಿದೆ ಮತ್ತು ಈ ಹೂವಿನಿಂದ ದೇವರನ್ನು ಪೂಜಿಸಿದರೆ ಎಲ್ಲ ವರಗಳನ್ನು ಪಡೆಯಲಾಗುತ್ತದೆ. ಇನ್ನು ಈ ಹೂವಿನ ಗಿಡವನ್ನು ಮನೆಯಲ್ಲಿ ಬೆಳೆಸಿದರೆ ನಿಮ್ಮ ಎಲ್ಲ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ ಎಂದು ಹೇಳಲಾಗುತ್ತದೆ. ಕೃಷ್ಣ ಕಮಲಂ ಹೂವು, ಈ ಸಸ್ಯವನ್ನು ಬೆಳೆಸುವುದು ಕೃಷ್ಣನನ್ನು ಸ್ವತಃ ಬೆಳೆಸುವುದೇ ಸಮನೆಂದು ಹೇಳಲಾಗುತ್ತದೆ. ಅದೃಷ್ಟದ ಕೃಷ್ಣ ಕಮಲಂ ಹೂವನ್ನು ಕೃಷ್ಣನ ಒಂದು ಅಂಶವೆಂದು ಪರಿಗಣಿಸಲಾಗಿದೆ. ಈ ಹೂವನ್ನು ಬೆಳೆಸುವುದರಿಂದ ಸಂಪತ್ತು ಹೆಚ್ಚಾಗುತ್ತದೆ, ದುಷ್ಟಶಕ್ತಿಗಳು ಮನೆಯೊಳಗೆ ಪ್ರವೇಶಿಸದಂತೆ ತಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಪ್ರಕೃತಿಗೆ ಬಹಳ ವಿಶೇಷವಾದ ಪ್ರಾಮುಖ್ಯತೆ ನೀಡುತ್ತದೆ. ಈ ಕಾರಣದಿಂದಾಗಿಯೇ ನೀರು, ಹೂವು, ಎಲೆ, ಪ್ರಾಣಿ ಪಕ್ಷಿಗಳ ಪೂಜಿಸಲಾಗುತ್ತದೆ. ಜ್ಯೋತಿಷ್ಯದಲ್ಲಿಯೂ ಅವುಗಳ ಮಹತ್ವವನ್ನು ಹೇಳಲಾಗಿದೆ. ಜ್ಯೋತಿಷ್ಯದ ಪ್ರಕಾರ ಕೆಲವು ಹೂಗಳು ಕೆಲವು ದೇವರಿಗೆ ವಿಶೇಷವಾಗಿ ಅರ್ಪಿತವಾಗಿದೆ. ಈ ಹೂಗಳಿಂದ ದೇವರ ಆಶೀರ್ವಾದ ಜೊತೆಗೆ ಅನೇಕ ಸಮಸ್ಯೆಗಳಿಗೂ ಪರಿಹಾರವನ್ನು ಪಡೆಯಬಹುದು. ಈ ಹೂಗಳು ಆರ್ಥಿಕ ಸಮಸ್ಯೆಗಳಿಂದ ಹಿಡಿದು ಆರೋಗ್ಯ ತೊಂದರೆಗಳವರೆಗೂ ಎಲ್ಲದಕ್ಕೂ ಪರಿಹಾರ ನೀಡುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.